18 ಅಡಿ ಆಳ, 30 ಅಡಿ ಅಗಲ, ಇಷ್ಟೆಲ್ಲ ಅಗದರೂ ಕೂಡ ಯಾವುದೇ ಸಾಕ್ಷಿ ಸಿಕ್ಕಿಲ್ಲ. 13ನೇ ಪಾಯಿಂಟ್, 13ನೇ ದಿನ ಫಲ ಶೂನ್ಯ. ಅಲ್ಲಲ್ಲ ಇಲ್ಲಿ, ಇಲ್ಲಲ್ಲ ಅಲ್ಲಿ, ಮತ್ತೊಂದ್ ಕಡೆ, ಇನ್ನೊಂದ್ ಕಡೆ, ಎಲ್ಲಿ ಹಾಗಾದ್ರೆ ಅಸ್ಥಿ? ಆತ ಹೇಳ್ತಾ ಇರುವಂತಹ ನೂರಾರು ಹೆಣಗಳ ಅಸ್ಥಿ ಅಡಗಿರೋದು ಎಲ್ಲಿ? ಇದೆಯಾ ಅದು ನಿಜಕ್ಕೂ? ಈ ಎಲ್ಲಾ ಪ್ರಶ್ನೆಗಳು ಕಾಡ್ತಾ ಇದೆ ವೀಕ್ಷಕರೇ. ಈ ಒಂದು 13ನೇ ಪಾಯಿಂಟ್ ನಲ್ಲಿ ಅತ್ಯಂತ ಹೆಚ್ಚಿನ ಹೆಣವನ್ನ ಹುರುಳಿದ್ದೇನೆ ಅಂತ ಆತ ಹೇಳಿದ್ದ ಅಂತ ಹೇಳಲಾಗಿತ್ತು. 13ನೇ ಪಾಯಿಂಟ್ ಅಲ್ಲಿ ಫಸ್ಟ್ GPR ತಂದು ಅದನ್ನ ನೋಡಿದ್ರು, ಸಮೀಕ್ಷೆ ಮಾಡಿ ನೋಡಿದ್ರು, ಎಂತದು ಕಾಣ್ಲಿಲ್ಲ. ಆಮೇಲೆ 18 ಅಡಿ ಆಳ, 30 ಅಡಿ ಅಗಲ ಅಗದಿದ್ದಾರೆ. ನಿನ್ನೆ ಇಡೀ ದಿನ ಆಗಿದ್ರು ಕೂಡ ಅಲ್ಲಿ ಏನು ಸಿಕ್ಕಿಲ್ಲ. 13 ದಿನಗಳು ಉರುಳಿದ್ರು ಕೂಡ ಆ ನಿಗೂಢ ವ್ಯಕ್ತಿಯ ಆರೋಪಕ್ಕೆ ಸಾಕ್ಷಿಗಳು ಸಿಗ್ತಾ ಇಲ್ಲ. ದಿನವಿಡೀ ಆಗಿದ್ರು ಕೂಡ ಒಂದೇ ಒಂದು ಅಸ್ಥಿಯೂ ಕೂಡ ಸಿಕ್ಕಿಲ್ಲ. 14ನೇ ದಿನವೂ ಕೂಡ, ಅಂದ್ರೆ ಇವತ್ತು ಕೂಡ 13ನೇ ಪಾಯಿಂಟ್ ನಲ್ಲೇ ಶೋಧ ಕಾರ್ಯ ಮಾಡ್ತಾರೆ ಅಂತ ಹೇಳಲಾಗಿದೆ. 13ನೇ ಪಾಯಿಂಟ್ ನಲ್ಲಿ ಇನ್ನೂ ಕೂಡ ಹುಡುಕಾಟ ಮುಗಿದಿಲ್ಲ ಅಂತ ಹೇಳಲಾಗ್ತಾ ಇದೆ. ನಿನ್ನೆ 2 ಗುಂಡಿ ತೋಡಿದ್ರು, 2 ಹಿಟಾಚಿಗಳನ್ನ ಬಳಸಿ ಸುಮಾರು 18 ಅಡಿ ಆಳ ಅಷ್ಟು ಮತ್ತೆ 30 ಅಡಿ ಅಗಲ ತೆಗೆದ್ರು. ಇನ್ನು ಕೂಡ ಅದೇ ಪಾಯಿಂಟ್ ಅಲ್ಲಿ ಇನ್ನಷ್ಟು ಜಾಗದಲ್ಲಿ ಹುಡುಕಾಟ ಮುಂದುವರಿಯುತ್ತೆ ಅಂತ ಹೇಳಲಾಗ್ತಾ ಇದೆ. ಇವತ್ತು ಉತ್ತರ ದಿಕ್ಕಿನ ಕಡೆ ಹಲವಾರು ಶವ ಹೂತಿದ್ದೀನಿ ಅಂತ ಆ ಮನುಷ್ಯ ಹೇಳಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಸೊ SIT AC ಮುಂದೆ ಈ ಮಾಸ್ಕ್ ಮ್ಯಾನ್ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು, ಉತ್ತರ ದಿಕ್ಕಿನ ಕಡೆ ನಾನು ಹೆಚ್ಚು ಶವ ಹುಗ್ದಿದ್ದೀನಿ ಅಂತ ಹೇಳಿದ್ದಾನೆ ಅನ್ನೋ ಸುದ್ದಿ ಇದೆ. ದೂರುದಾರನ ಹೇಳಿಕೆ ಅಂತ ಇವತ್ತು ಮತ್ತೆ ಆ ಜಾಗದಲ್ಲಿ ಮತ್ತಷ್ಟು ಗುಂಡಿಗಳನ್ನ ತೋಡ್ಲಾಗತ್ತೆ. 13ನೇ ಪಾಯಿಂಟ್ ಅಲ್ಲಿ ಇವತ್ತು ಕೂಡ SIT ಉತ್ಖನನವನ್ನ ಮುಂದುವರಿಸುತ್ತೆ. 13ನೇ ಪಾಯಿಂಟ್ ಅಲ್ಲಿ ಏನೋ ಸಿಕ್ಕೇ ಬಿಡುತ್ತೆ ಅಂತ ಹೇಳಲಾಗ್ತಾ ಇತ್ತು. ಬೇರೆ ಎಲ್ಲಾ ಕಡೆಗಳಿಗಿಂತ ಇಲ್ಲಿ ಆತ ಬಹಳ ಖಚಿತವಾಗಿ ಹೇಳ್ತಾ ಇದ್ದಾನೆ, ಇಲ್ಲಿಯೇ ಹೆಚ್ಚು ಹೆಣ ಹೂತಿದ್ದೇನೆ ಅಂತ ಹೇಳ್ತಾ ಇದ್ದಾನೆ ಅನ್ನುವಂತ ಮಾಹಿತಿ ಇತ್ತು. ಈಗ ನೋಡಿದ್ರೆ 13ನೇ ಪಾಯಿಂಟ್ ನಲ್ಲೂ ಕೂಡ ಏನು ಸಿಕ್ಕಿಲ್ಲ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನನ್ನ ಸಹೋದ್ಯೋಗಿ ನಾಗೇಂದ್ರ ಬಾಬು ಲೈವ್ ಕನೆಕ್ಟ್ ಆಗಿದ್ದಾರೆ. ನಾಗೇಂದ್ರ ಬಾಬು, ನಿನ್ನೆ ಇಡೀ ದಿನ ಏನೆಲ್ಲ ನಡೀತು ಬ್ರೀಫ್ ಮಾಡ್ತಾ ಹೋಗಿ, ಹಾಗೇನೆ SIT ಅಧಿಕಾರಿಗಳು ಯಾವ ದಿಕ್ಕಿನಲ್ಲಿ ಈ ತನಿಖೆಯನ್ನ ಕೊಂಡೊಯ್ತಾ ಇದ್ದಾರೆ, ಒಂದ್ ಕಡೆ ಉತ್ಖನನ, ಮತ್ತೊಂದು ಕಡೆ ವಿಚಾರಣೆ ಹೇಗೆ ನಡೀತಾ ಇದೆ? ಇಷ್ಟೆಲ್ಲ ಆದ್ರೂ ಕೂಡ 13, 14, 15 ಪಾಯಿಂಟ್ಗಳಾದ್ರೂ ಕೂಡ ಏನೂ ಸಿಕ್ಕಿಲ್ಲ. ಇನ್ನೂ ಮತ್ತೆ ಮುಂದೆ ಅಗಿತಾ ಹೋಗ್ತಾರೆ, ಎಷ್ಟು ದಿನ ಅಗಿತಾ ಹೋಗ್ತಾರೆ? ಆಮೇಲೆ ಆ ಪಾಯಿಂಟ್ ನಂಬರ್ 6 ಅಲ್ಲಿ ಸಿಕ್ಕಿದಂತಹ ಮೂಳೆ ಇದೆಯಲ್ಲ, ಅದರ FSL report ಬಂದಿದ್ಯಾ? ಡೇಟ್ ಅದರ ಏನು ಎಷ್ಟು ವರ್ಷದ ಹಿಂದೆ ಆಗಿದ್ದು, ಆ ತರ ಏನಾದ್ರೂ ಡೀಟೇಲ್ಸ್ ಬಂದಿದ್ಯಾ? ತನಿಖೆ ಇನ್ನು ಎಷ್ಟು ದಿನ ಮುಂದುವರಿಯುತ್ತೆ? ಏನೆಲ್ಲ ಡೀಟೇಲ್ಸ್ ಇದೆ?
ಶ್ರೀಲಕ್ಷ್ಮಿ, ನಿನ್ನೆ ಪ್ರಮುಖವಾಗಿ ಒಂದು ರೀತಿಯಲ್ಲಿ ರೋಚಕ ತಿರುವನ್ನ ಪಡೆದುಕೊಳ್ಳುತ್ತೆ ಈ ಒಂದು ನೂರಾರು ಶವಗಳನ್ನ ಹೂತಿಟ್ಟಿರುವ ವಿಚಾರ ಅಂತ ಹೇಳಲಾಗ್ತಾ ಇತ್ತು. ಹಾಗಾಗಿ ತಂತ್ರಗಾರಿಕೆಯ ಮೊರೆಯನ್ನ ಹೋಗಿದಂತ SIT ತನಿಖಾ ತಂಡ ನಿನ್ನೆ GPR expert ಗಳನ್ನ ಕರೆಸಿ ಸುಮಾರು 40 ನಿಮಿಷಗಳ ಕಾಲ 13ನೇ ಪಾಯಿಂಟ್ ನಲ್ಲಿ ಹಾರಾಟವನ್ನ ನಡೆಸುವ ಮೂಲಕ ಆ ಒಂದು GPR ಅಳವಡಿಸಿದಂತ ಡ್ರೋನ್ ಅನ್ನ ಹಾರಾಟ ನಡೆಸ್ತಾರೆ. ಯಾವುದೇ ರೀತಿಯಾದಂತಹ ಕಳೆಬರಹಗಳು ಅದರ ಮೂಲಕ ಪತ್ತೆ ಆಗೋದಿಲ್ಲ. ತಂತ್ರಗಾರಿಕೆಯ ಮೂಲಕವೂ ಕೂಡ ಪತ್ತೆ ಆಗದಂತ ಹಿನ್ನೆಲೆಯಲ್ಲಿ 2 ಗಂಟೆಗೆ ಆ ಒಂದು ಪ್ಲಾನಿಂಗ್ ಅನ್ನ ಚೇಂಜ್ ಮಾಡ್ಕೊಳ್ತಾರೆ. ನಿನ್ನೆ ಲಂಚ್ ಬ್ರೇಕ್ ಆದ ಬಳಿಕ 3 ಗಂಟೆಯಿಂದ ಮತ್ತೊಮ್ಮೆ 2 ಹಿಟಾಚಿಗಳ ಮೂಲಕ ನಾವು ಮ್ಯಾನ್ಯುಯಲಿ ಕಾರ್ಯಾಚರಣೆಯನ್ನ ಮಾಡ್ತೀವಿ ಅಂತ ಹೇಳಿ ಒಂದು ಸೂಚನೆಯನ್ನ ಕೂಡ ಕೊಡ್ತಾರೆ. ಹಾಗಾಗಿ 2 ಹಿಟಾಚಿಗಳನ್ನ ಬಳಸಿ ಸುಮಾರು 18 ಅಡಿ ಆಳದವರೆಗೂ ಕೂಡ ಅದು ಅಗದು ಆತ ತೋರಿಸಿದ ಜಾಗದಲ್ಲಿ ಸಾಕಷ್ಟು ಹುಡುಕಾಟವನ್ನು ನಡೆಸಿದ್ರು ಕೂಡ ಅಲ್ಲಿ ಯಾವುದೇ ರೀತಿಯಾದಂತಹ ಕಳೆಬರಹ ಪತ್ತೆ ಆಗಲಿಲ್ಲ. ಅದಾದ ಬಳಿಕ ಇನ್ನೂ 2-3 ಅಡಿ ಅಗೆಯಬೇಕು ಅಂತೇಳಿ ಅಲ್ಲಿ ಆತ ಡಿಮ್ಯಾಂಡ್ ಅನ್ನ ಕೂಡ ಇಟ್ಟಿರ್ತಾನೆ. ಆತನ ಕಾನ್ಫಿಡೆಂಟ್ ಕೂಡ ಅದೇ ರೀತಿಯಾಗಿರುತ್ತೆ. ಇಲ್ಲ, ನಾನು ಇಲ್ಲಿ ಹೂತಿಟ್ಟಿದ್ದೀನಿ, ಒಂದು ಶವಲ್ಲ ಸಾಕಷ್ಟು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಹೇಳಿ ಆತ ಕಾನ್ಫಿಡೆಂಟ್ ಆಗಿ ಹೇಳ್ತಿರ್ತಾನೆ. ಹಾಗಾಗಿ ಆತ ಹೇಳಿದಂತೆ ಸಂಜೆ 7 ಗಂಟೆಯವರೆಗೂ ಕೂಡ ಆತ ತೋರಿಸಿದ ಜಾಗದಲ್ಲಿ ಅದು 2 ಹಿಟಾಚಿಗಳನ್ನ ಬಳಸಿ ಆ ಒಂದು ಜಾಗದಲ್ಲಿ ಸಂಪೂರ್ಣವಾಗಿ ನೋಡಿ ಒಂದು ಆ ಸುತ್ತಲೂ ಕೂಡ 25 ಅಡಿ ಅಗಲದಷ್ಟು 18 ಅಡಿ ಆಳದವರೆಗೂ ಕೂಡ ಅಗೆಯುವಂತ ಕೆಲಸವನ್ನ ಮಾಡ್ತಾರೆ. ಕೊನೆಗೆ ಏನು ಪತ್ತೆ ಆಗದಂತ ಹಿನ್ನೆಲೆಯಲ್ಲಿ ಅಲ್ಲಿ ಮಣ್ಣನ್ನ ಮುಚ್ಚಿ ಅಲ್ಲಿಂದ ವಾಪಸ್ ತೆರಳೋದಕ್ಕೆ ಮುಂದಾಗ್ತಾರೆ. ಆದ್ರೆ ಆ ಸಂದರ್ಭದಲ್ಲಿ ನಾಳೆ ಏನ್ ಮಾಡ್ಬೇಕು ಅಂದ್ರೆ ಇವತ್ತು ಏನ್ ಮಾಡ್ಬೇಕು ಅಂತ ಹೇಳಿ ಅಲ್ಲಿ ಒಂದಷ್ಟು ಚರ್ಚೆಗಳಾದಾಗ ಮುಸುಕುದಾರಿ ವ್ಯಕ್ತಿ ಮತ್ತೊಂದು ಆದ್ರೆ ನಿನ್ನೆ ಏನು JCB ನಿಂತು ಕಾರ್ಯಾಚರಣೆಯನ್ನ ಮಾಡ್ತಾ ಇತ್ತಲ್ಲ, ಆ JCB ನಿಂತಿದ್ದಂತಹ ಜಾಗದಲ್ಲೇ ಉತ್ಖನನವನ್ನ ಮಾಡಬೇಕು ಅಂತ ಹೇಳಿ ಆತ ಮನವಿಯನ್ನ ಮಾಡ್ಕೊಳ್ತಾನೆ. ಹಾಗಾಗಿ ಇವತ್ತು ಮತ್ತೊಮ್ಮೆ ಮುಸುಕುದಾರಿ ವ್ಯಕ್ತಿಯನ್ನ 13ನೇ ಪಾಯಿಂಟ್ ಕರ್ಕೊಂಡ್ ಬರ್ತಾರೆ. ಅಲ್ಲಿಗೆ ಕರ್ಕೊಂಡ್ಬಂದು ಈ ನಿನ್ನೆ ನಡೆದಂತ ಜಾಗದ ಪಕ್ಕದಲ್ಲೇ ಮತ್ತೊಮ್ಮೆ ಇವತ್ತು ಉತ್ಖನನ ಕಾರ್ಯಾಚರಣೆ ನಡೆಯುತ್ತೆ. ಇವತ್ತು ಸಂಜೆವರೆಗೂ ಕೂಡ ನಡೆಯುತ್ತೆ. ಆದ್ರೆ ಇವತ್ತೇನಾದ್ರೂ ಆತ ಹೇಳಿದ ಜಾಗದಲ್ಲಿ ಏನಾದ್ರೂ ಸಿಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಸತ್ಯ ಶೋಧನೆಗೆ ಇವತ್ತು SIT ತನಿಖಾ ತಂಡ ಮುಂದಾಗುತ್ತೆ. ನೋಡಿ ಶ್ರೀಲಕ್ಷ್ಮಿ, 6ನೇ ಪಾಯಿಂಟ್ ನಲ್ಲಿ ಸಿಕ್ಕಿರುವಂತಹ ಕಳೆಬರಹ ಏನಿತ್ತು ಅದು ಪುರುಷನದ್ದು ಅನ್ನೋದು ಈಗ ಬಹುತೇಕ ಕನ್ಫರ್ಮ್ ಕೂಡ ಆಗಿದೆ. ಅದೇ ನಿಟ್ಟಿನಲ್ಲಿ ನಿನ್ನೆ ಒಂದಷ್ಟು ಚರ್ಚೆಗಳು ಕೂಡ ಸರ್ಕಾರದ ಮಟ್ಟದಲ್ಲಿ ಆಗಿರುವಂತದ್ದು. ಸೊ ಹಾಗಾಗಿ ಈಗ SIT ತನಿಖಾ ತಂಡ ಕೇವಲ ಇಲ್ಲಿ ಉತ್ಖನನವನ್ನ ಮಾಡಿ ಹೋಗ್ತಾ ಇದೆ ಅನ್ನೋದನ್ನ ಎಲ್ಲರೂ ಕೂಡ ನೋಡ್ತಿದ್ದಾರೆ. ಆದ್ರೆ SIT ತನಿಖಾ ತಂಡದ ಕೆಲಸ ಇನ್ನೂ ಜಾಸ್ತಿನೇ ಇರುತ್ತೆ. ಕೇವಲ ಉತ್ಖನನ ಮಾಡೋದಷ್ಟೇ ಅಲ್ಲ, ಪ್ರತಿನಿತ್ಯ ಕೂಡ ಏನೆಲ್ಲ ಆಗಿದೆ, ಎಷ್ಟು ಜನರನ್ನ ವಿಚಾರಣೆಗೊಳಪಡಿಸಿದ್ದಾರೆ, ಏನೆಲ್ಲ ನಿನ್ನೆ ತನಿಖೆಯನ್ನ ಮಾಡಿದ್ರು ಅನ್ನೋದನ್ನ ನೋಡಿ. ನಿನ್ನೆ 8 ಗಂಟೆ 8:30ವರೆಗೂ ಕೂಡ ಮುಸುಕುಧಾರಿ ವ್ಯಕ್ತಿ ಜೊತೆ SIT SP ಆಗಿರುವಂತಹ ಜಿತೇಂದ್ರ ದಯಾಮ್ ಅವರು, SIT ತನಿಖಾ ತಂಡ ಅಲ್ಲೇ ಇತ್ತು. ಅಲ್ಲಿಂದ ವಾಪಸ್ SIT ಕಚೇರಿಗೆ ಹೋದ ನಂತರ ಎಲ್ಲರೂ ಕೂಡ ಅಲ್ಲಿಗಿಂದ ಅಲ್ಲಿ ಹೋದ ನಂತರ ಆ ಮುಸುಕುಧಾರಿ ವ್ಯಕ್ತಿ ಅಲ್ಲಿಂದ ಹೊರಟೋಗ್ತಾನೆ. ಆದ್ರೆ SIT ತನಿಖಾ ತಂಡದ ಎರಡನೇ ಹಂತದ ಕೆಲಸ ಅಲ್ಲಿ ಶುರುವಾಗುತ್ತೆ. ನೋಡಿ, ರಾತ್ರಿ 12 ಗಂಟೆ ಆದ್ರೂ ಆಗಿರುತ್ತೆ. ಯಾಕಂದ್ರೆ ಇಡೀ ದಿನದ ಕಾರ್ಯಾಚರಣೆಯ ದಾಖಲೆಯನ್ನ ಮಾಡ್ಬೇಕಾಗತ್ತೆ, ಅದನ್ನ ಟೈಪ್ ಅನ್ನ ಮಾಡ್ಬೇಕಾಗತ್ತೆ, ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗದಂತೆ, ಯಾವುದೇ ತೊಂದರೆ ಆಗದಂತೆ ಅದನ್ನ ಫೈಲ್ ಅನ್ನ ರೆಡಿ ಮಾಡ್ಬೇಕಾಗತ್ತೆ. ಸಾಕಷ್ಟು ಕೆಲಸಗಳಿರುತ್ತೆ. ರಾತ್ರಿ ಹಗಲು ಅನ್ನದೇ ಒಂದ್ ರೀತಿಯಲ್ಲಿ SIT ತನಿಖಾ ತಂಡ ಇಲ್ಲಿ ಪಾರದರ್ಶಕವಾಗಿ ತನಿಖೆಯನ್ನ ಮಾಡ್ತಾ ಇದೆ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಒಂದು ಕಡೆ ಇಲ್ಲಿ ಉತ್ಖನನ ಕಾರ್ಯಾಚರಣೆ, ಮತ್ತೊಂದು ಕಡೆ ಒಂದಷ್ಟು ಜನರ ವಿಚಾರಣೆ, ಸಾಕ್ಷಿಗಳ ಒಂದು ಕಲೆಕ್ಟ್ ಮಾಡುವಂತದ್ದು, ಈತ ಹೇಳಿರುವಂತದ್ರಲ್ಲಿ ಎಷ್ಟು ಸತ್ಯ ಇದೆ, ಎಷ್ಟು ಉರುಳಿದೆ ಅನ್ನೋದ್ರ ಬಗ್ಗೆ ಮಾಹಿತಿಗಳನ್ನ ಕಲೆ ಹಾಕೋದು, ಈ ರೀತಿಯಾಗಿ ಬೇರೆ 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 ಆಯಾಮದಲ್ಲಿ SIT ತನಿಖಾ ತಂಡ ಒಂದಷ್ಟು ತನಿಖೆಯನ್ನ ಕೂಡ ನಡೆಸ್ತಾ ಇದೆ. ಬಹುತೇಕ ಇದು ಅಂತಿಮ ಘಟ್ಟಕ್ಕೆ ತಲುಪಿದೆ ಅಂತಂದ್ರೂ ಕೂಡ ತಪ್ಪಾಗೋದಿಲ್ಲ ಶ್ರೀಲಕ್ಷ್ಮಿ. ಮ್ಯಾಕ್ಸಿಮಮ್ ಅಂದ್ರೆ ಇನ್ನು 2-3 ದಿನ ಕಾರ್ಯಾಚರಣೆ ಮುಂದುವರಿಬಹುದು. ಆತ ತೋರಿಸಿದ 13ನೇ ಪಾಯಿಂಟ್ ನಲ್ಲಿ ಮತ್ತೊಂದು ಜಾಗದಲ್ಲಿ ಉತ್ಖನನವನ್ನ ಇವತ್ತು ಮಾಡಬಹುದು. ನಾಳೆ ಅಥವಾ ನಾಡಿದ್ದು ಇನ್ನೆರಡು ದಿನ ಆತ ಬೇರೆಯ ಹೊಸ ಜಾಗಗಳನ್ನ ಕೂಡ ತೋರಿಸುವಂತ ಸಾಧ್ಯತೆಗಳಿದೆ. ಹಾಗಾಗಿ ಇನ್ನು ಈ ಒಂದು ಉತ್ಖನನ ಕಾರ್ಯಾಚರಣೆ ಒಂದು 2-3 ದಿನ ನಡೆದ್ರೂ ಕೂಡ ಹೆಚ್ಚು ಅಂತ ಹೇಳಿ ಈಗ ಇಲ್ಲಿ ಭಾವಿಸಲಾಗ್ತಾ ಇದೆ. ಇಲ್ಲಿಯವರೆಗೂ ಕೂಡ ಪತ್ತೆ ಆಗಿರೋದೇನು ಇಲ್ಲ, ಪತ್ತೆ ಆಗಿದ್ರು ಕೂಡ ಅದು ವ್ಯಕ್ತಿ ಎದ್ದು ಅಂತ ಹೇಳಲಾಗ್ತದೆ. ಯಾಕಂದ್ರೆ ಆ ಮುಸುಕುಧಾರಿ ವ್ಯಕ್ತಿ ಹೇಳಿರೋದು ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ, ಅದರಲ್ಲಿ ಮಹಿಳೆಯರ ಶವ, ಯುವತಿಯರ ಶವ ಹೂತಿಟ್ಟಿರೋದಾಗಿ ಆತ ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದ. ಆ ಒಂದು ಆರೋಪದ ಹಿನ್ನೆಲೆಯಲ್ಲಿ ಸತ್ಯ ಶೋಧನೆ ಮಾಡೋದಕ್ಕೆ SIT ತನಿಖಾ ತಂಡವನ್ನ ರಚನೆ ಮಾಡಿತ್ತು. ಪಾರದರ್ಶಕವಾಗಿ ತನಿಖೆಯನ್ನ ನಡೆಸ್ತಾ ಇದೆ SIT ತನಿಖಾ ತಂಡ. ನೋಡಿ, ಕಾರಣ ಏನಕ್ಕೆ ಅಂತ ಹೇಳ್ತೀನಿ ನೋಡಿ. ಇಷ್ಟು ದಿನ ಪರದೆಯನ್ನ ಹಾಕಿ ಎಲ್ಲವನ್ನು ಕೂಡ ಕ್ಲೋಸ್ ಮಾಡಿ ಉತ್ಖನನ ಕಾರ್ಯಾಚರಣೆ ನಡೆಸ್ತಾ ಇತ್ತು. ಆದ್ರೆ ನಿನ್ನೆ ಯಾವುದೇ ರೀತಿಯಾದಂತಹ ಪರದೆಯನ್ನ ಹಾಕಿರ್ಲಿಲ್ಲ. ಅಲ್ಲಿ ತನಿಖೆ ಹೇಗ್ ನಡೆಸುತ್ತೆ SIT ತನಿಖಾ ತಂಡ, ಉತ್ಖನನ ಕಾರ್ಯ ಹೇಗ್ ನಡೆಯುತ್ತೆ, ಅಲ್ಲಿ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅನ್ನೋದನ್ನ ಎಲ್ಲರೂ ಕೂಡ ನಿನ್ನೆ ರಾಜ್ಯದ ಇಡೀ ಜನ ಅಲ್ಲಿ ನೋಡಿದ್ದಾರೆ ಮಾಧ್ಯಮಗಳ ಮೂಲಕ. ನಾವು ಕೂಡ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ವಿ ಎಲ್ಲ ಏನೆಲ್ಲ ಆಗುತ್ತೆ ಅಂತೇಳಿ. ಹಾಗಾಗಿ ಎಲ್ಲ ಒಂದ್ ಕಡೆ ಪಾರದರ್ಶಕವಾದಂತಹ ತನಿಖೆ SIT ಮಾಡ್ತಾ ಇದೆ ಅಂದ್ರೂ ಕೂಡ ತಪ್ಪಾಗೋದಿಲ್ಲ ಶ್ರೀಲಕ್ಷ್ಮಿ.
ನಾಗೇಂದ್ರ ಬಾಬು, ಇನ್ನು ಅಲ್ಲಿನ ಸ್ಥಳೀಯರು ಏನ್ ಹೇಳ್ತಾರೆ? ಸ್ಥಳೀಯರು ಕೂಡ ಸಾಕಷ್ಟು ದಿನಗಳಿಂದ ಇದನ್ನೆಲ್ಲ ನೋಡ್ತಾ ಇದ್ದಾರೆ. ಒಂದು ಕಡೆ ಬಹಳ ದೊಡ್ಡ ಆಗ್ರಹ ಕೇಳಿ ಬರ್ತಾ ಇತ್ತು, ಏನು ಅಂತಂದ್ರೆ ಧರ್ಮಸ್ಥಳದ ವಿರುದ್ಧವಾಗಿ ಅಪಪ್ರಚಾರ ಮಾಡಲಾಗ್ತಾ ಇದೆ ಈ ಒಂದು ಪ್ರಕರಣವನ್ನ ಬಳಸಿಕೊಂಡು ಅನ್ನುವಂಥದ್ದು ಕೂಡ ಕೇಳಿ ಬರ್ತಾ ಇತ್ತು. ಬೇರೆ ಯಾರು ಇದರಲ್ಲಿ ಈ ತಮಿಳುನಾಡಿಂದ ಒಂದಷ್ಟು ಜನ ಬಂದಿದ್ರು, ಈತನ ಜೊತೆ ಕೆಲಸ ಮಾಡಿದವರು ಅಂತ ಹೇಳಲಾಯ್ತು.
ಎರಡನೇ ವ್ಯಕ್ತಿಯೊಬ್ಬ ಬಂದು ಇನ್ನೊಂದು ದೂರು ಕೊಟ್ರು ಅಂತ ಹೇಳಲಾಯ್ತು. ಸಾಕಷ್ಟು ವಿಚಾರಗಳು ಕೇಳಿ ಬರ್ತಾ ಇದೆ. ಆದ್ರೆ ಯಾವುದೂ ಕೂಡ ಖಚಿತವಾಗಿ ನಿಖರವಾಗಿ ಯಾವುದೇ ಸಾಕ್ಷಿ ದೊರೆಯುವಂತದ್ದಾಗ್ಲಿ ಇಂಥದ್ದು ಯಾವುದು ಕೂಡ ಇದುವರೆಗೂ ಆಗಿಲ್ಲ. ಸೊ ಈಗ ಸದನದಲ್ಲೂ ಕೂಡ ಈ ವಿಚಾರ ಪ್ರತಿಧ್ವನಿಸಿದೆ ನಾಗೇಂದ್ರ ಬಾಬು. ಹಾಗಾದ್ರೆ ಮುಂದೆ ಏನು ಮಾಡ್ತಾರಂತೆ? SIT ತನಿಖೆಯನ್ನ ಇವರು ಇದ್ದಕ್ಕಿದ್ದಾಗೆ ಏನಾದ್ರೂ ಅದನ್ನ ಸ್ಟಾಪ್ ಮಾಡ್ತಾರಾ, ಅಥವಾ ಇನ್ನೂ ಆತ ಹೊಸ ಹೊಸ ಪಾಯಿಂಟ್ಗಳನ್ನ ತೋರಿಸ್ತಾ ಹೋಗ್ತಾನ, ಹೊಸ ಹೊಸ ಜಾಗದಲ್ಲಿ ಅಗಿತಾ ಹೋಗ್ತಾರಾ? ಮುಂದೆ ಯಾವ ದಿಕ್ಕಿನಲ್ಲಿ ಹೋಗುತ್ತೆ ಈ ತನಿಖೆ ಅಂತ ಅನ್ಸುತ್ತೆ?
ನೋಡಿ ಶ್ರೀಲಕ್ಷ್ಮಿ, SIT ತನಿಖಾ ತಂಡವನ್ನ ರಚನೆ ಮಾಡಿದ ಬಳಿಕ ತನಿಖೆ ಸಂಪೂರ್ಣಗೊಳ್ಳುವವರೆಗೂ ಕೂಡ ಅದನ್ನ ಸ್ಥಗಿತಗೊಳಿಸೋದಕ್ಕೆ ಸಾಧ್ಯವಿಲ್ಲ. ಒಂದು ವೇಳೆ ಸರ್ಕಾರ ನಿರ್ಧಾರವನ್ನ ತೆಗೆದುಕೊಂಡು ಇಲ್ಲಿ ಸಾಕು SIT ತನಿಖಾ ತಂಡ ಇಲ್ಲಿಯವರೆಗೂ ತನಿಖೆ ಮಾಡಿರೋದು, ಇಷ್ಟು ದಿನ ಏನು ತನಿಖೆಯನ್ನ ಮಾಡಿದಿರಿ, ಏನೆಲ್ಲ ಮಾಹಿತಿಗಳನ್ನ ಸಂಗ್ರಹಿಸಿದಿರಿ, ಅದರ ಒಂದು ವರದಿಯನ್ನ ಕೊಡಿ ಅಂತ ಹೇಳಿದಾಗ ಸರ್ಕಾರ ಒಂದು ರೀತಿ ತೀರ್ಮಾನವನ್ನ ತೆಗೆದುಕೊಂಡಿದೆ. ಆದ್ರೆ ಅಲ್ಲಿಗೆ ಅವರ ಅಂದ್ರೆ ತನಿಖೆ ಸಂಪೂರ್ಣಗೊಳ್ಳುತ್ತೆ. ಆದ್ರೆ ಆ ಒಂದು ವರದಿಯನ್ನ ಸಿದ್ಧಪಡಿಸೋದಕ್ಕೆ ಸ್ವಲ್ಪ ಕಾಲಾವಕಾಶವನ್ನ ಕೂಡ ತೆಗೆದುಕೊಳ್ಳಲಾಗುತ್ತೆ. ಸತ್ಯ ಶೋಧನೆಯನ್ನ ಮಾಡಬೇಕು, ಜನರ ಹಿತರಕ್ಷಣೆಗಾಗಿ SIT ತನಿಖಾ ತಂಡ ಅವಶ್ಯಕತೆ ಇದೆ ಅಂತೇಳಿ ಅರಿತುಕೊಂಡು ರಾಜ್ಯ ಸರ್ಕಾರ SIT ತನಿಖಾ ತಂಡವನ್ನ ರಚನೆ ಮಾಡ್ತು. ಅದೇ ನಿಟ್ಟಿನಲ್ಲಿ ಇಷ್ಟು ದಿನ SIT ತನಿಖಾ ತಂಡ ನಾನಾ ಆಯಾಮದಲ್ಲಿ ಟೆಕ್ನಿಕಲ್, ಸೈಂಟಿಫಿಕ್ ಆಗಿ, ಮ್ಯಾನ್ಯುಯಲ್ ಆಗಿ, ಫಿಸಿಕಲ್ ಆಗಿ ಒಂದಷ್ಟು ಮಾಹಿತಿಗಳನ್ನ ಸಂಗ್ರಹಿಸಿದೆ, ತನಿಖೆಯನ್ನು ಕೂಡ ಮಾಡಿದೆ. ಅದೆಲ್ಲಾ ವರದಿ ಕೂಡ ಪ್ರತಿನಿತ್ಯದ ತನಿಖೆಯ ಭಾಗದ ಒಂದು ವರದಿ ಸಿದ್ಧವಾಗುತ್ತೆ. ನೀವು ಕೇಳಿದ್ರೆ ಎರಡನೇ ದೂರುದಾರನ ವಿಚಾರ ಏನು ಅಂತೇಳಿ ನೋಡಿ, ಎರಡನೇ ದೂರುದಾರನನ್ನ 2 ದಿನಗಳ ಕಾಲ ನಿರಂತರವಾಗಿ ಅಂದ್ರೆ ಬ್ಯಾಕ್ ಟು ಬ್ಯಾಕ್ ವಿಚಾರಣೆಯನ್ನ ಕೂಡ ಮಾಡಲಾಗಿತ್ತು. ಆತ ಕೊಟ್ಟಂತ ದೂರಿನ ಆಧಾರದಲ್ಲಿ ಯಾರೆಲ್ಲ ಇದ್ರು ಆ ಅಧಿಕಾರಿಗಳ ವಿಚಾರಣೆ ಆಗಿತ್ತು. ಆತನ ಜೊತೆಲಿ ಯಾರೆಲ್ಲ ಇದ್ರು ಅವರನ್ನ ಕೂಡ ಕರೆಸಿ ವಿಚಾರಣೆಗೊಳಪಡಿಸಲಾಗಿತ್ತು. ಎಲ್ಲೋ ಒಂದ್ ಕಡೆ ಎರಡನೇ ದೂರುದಾರ ಕೊಟ್ಟಂತಹ ದೂರಿನ ವಿಚಾರವಾಗಿ SIT ತನಿಖಾ ತಂಡ ಒಂದು ರೀತಿಯಲ್ಲಿ ಒಂದು ಪ್ರಮುಖವಾದಂತಹ ಘಟ್ಟ ತಲುಪಿದೆ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಅದರ ವರದಿ ಇನ್ನೊಂದು ಕೆಲವೇ ದಿನದಲ್ಲಿ ಸರ್ಕಾರಕ್ಕೆ ಕೊಟ್ಟರು ಕೊಡಬಹುದು, ಆ ನಿರೀಕ್ಷೆ ಕೂಡ ದಟ್ಟವಾಗಿದೆ. ಯಾಕೆಂದ್ರೆ ಆತ ಕೂಡ ಹೇಳಿದಂತೆ ತಾನು ತೋರಿಸುವಂತಹ ಜಾಗದಲ್ಲಿ ಅಲ್ಲಿ ಉತ್ಖನನವನ್ನ ಮಾಡಿ ಅಲ್ಲಿ ನೀವು ಮಣ್ಣನ್ನ ತೆಗಿರಿ, ಅಲ್ಲಿ 15 ವರ್ಷಗಳ ಹಿಂದೆ, ಬಹಳ ವರ್ಷಗಳ ಹಿಂದೆ 15ರಿಂದ 16 ವರ್ಷದ ಆಸುಪಾಸಿನ ಯುವತಿಯನ್ನ ಸಬ್ ಇನ್ಸ್ಪೆಕ್ಟರ್ ಒಬ್ರು ಹೂತಾಕ್ತಾ ಇದ್ರು, ನಾವು ಕಣ್ಣಾರ ಕಂಡಿದ್ದೀವಿ, ನನ್ನ ಜೀವಂತ ಸಾಕ್ಷಿ ಅಂತ ಹೇಳ್ಕೊಂಡು ಬಂದು ದೂರನ್ನ ಕೊಟ್ಟಿದ್ದ. ಹಾಗಾಗಿ ಅಲ್ಲಿ ಹೋಗಿ ಆತ ತೋರಿಸಿದ ಜಾಗದಲ್ಲಿ ಅಲ್ಲೂ ಕೂಡ ಉತ್ಖನನವನ್ನ ಮಾಡ್ತಾರಾ, ಅಥವಾ ಆತ ಹೇಳ್ತಿರೋದು ನಿಜಾನ, ಅಥವಾ ಆ ದೂರನ್ನ ಕೊಟ್ಟಿರುವಂತಹ ದೂರುದಾರ ಹೇಳ್ತಿರೋದು ಸುಳ್ಳ ಅನ್ನೋದ್ರ ಬಗ್ಗೆ ಒಂದಷ್ಟು ತನಿಖೆಯನ್ನ ಮಾಡ್ತಿರುವಂತ SIT ತನಿಖಾ ತಂಡ ಆ ಜಾಗಕ್ಕೆ ಹೋಗ್ತಾರ ಇಲ್ವಾ ಅನ್ನೋದು ಒಂದು ಕಡೆ ಕುತೂಹಲ ಕೇಳಿಸುತ್ತೆ. ಇದೆಲ್ಲದರ ನಡುವೆ 1986ರಲ್ಲಿ ಮೃತಪಟ್ಟಿದ್ದಂತಹ ಪದ್ಮಲತಾ ಸಹೋದರಿ ಕೂಡ ಇಂದ್ರಾಣಿ ಅವರು ಕೂಡ ಬಂದು ನಮ್ಮ ಕೇಸನ್ನ ಕೂಡ ತೆಗೆದುಕೊಳ್ಬೇಕು, ಅದು ಕೇಸನ್ನ ರಿಓಪನ್ ಮಾಡಬೇಕು ಅಂತೇಳಿ ಅವರು ಕೂಡ ಮನವಿಯನ್ನ ಮಾಡ್ಕೊಳ್ತಿದ್ದಾರೆ. ಹಾಗಾಗಿ ಇದೆಲ್ಲದರ ಜೊತೆ ಮಾವುತ ಕುಟುಂಬದ ವಿಚಾರವಾಗಿ ಕೂಡ ಕೇಸನ್ನ SIT ತಗೋಬೇಕು ಅಂತೇಳಿ ಅದು ಒಂದು ಕೂಡ ಪ್ಲಾನಿಂಗ್ ಆಗ್ತಾ ಇದೆ. ಹಾಗಾಗಿ SIT ಏನು ಮಾಡಬಹುದು, ಏನ್ ಮಾಡುತ್ತೆ, ಯಾವ ಕೇಸನ್ನು ನಡೆಸುತ್ತೆ ನೋಡಿ. ಈಗ ಇರುವಂತದ್ದು ನೂರಾರು ಶವಗಳನ್ನ ಹೂತಿಟ್ಟಿದ್ದೀವಿ ಎನ್ನುವ ವಿಚಾರ, ಅದನ್ನ ಪ್ರತಿನಿತ್ಯವೂ ಕೂಡ ಹೂತಿಟ್ಟು ಅದನ್ನ ಮಣ್ಣನ್ನ ತೆಗೆದು ಅಲ್ಲಿ ಹೂತಿಟ್ಟಿದ್ದಾನ ಇಲ್ವಾ ಅನ್ನೋದನ್ನ ಸತ್ಯಶೋಧನೆ ಮಾಡ್ತಾ ಇರುವಂತಹ SIT ತನಿಖಾ ತಂಡ ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಇವತ್ತು ಧರ್ಮಸ್ಥಳದ ಸುತ್ತಮುತ್ತಲೂ ಕೂಡ ಚರ್ಚೆಗಳಾಗ್ತಾ ಇತ್ತು. ಓ, ಈತ ಎಲ್ಲೋ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಹೇಳ್ಕೊಂಡು ಬಂದಿದ್ದಾನೆ, ಏನ್ ಆಗ್ಬೋದು, ಏನಿರ್ಬೋದು ಮಣ್ಣಿನ ಅಡಿಯಲ್ಲಿ ಸತ್ಯಾಂಶಗಳು ಅನ್ನೋದನ್ನ ಒಂದಷ್ಟು ಕುತೂಹಲಕ್ಕೆ ಕಾರಣವಾಗಿತ್ತು. ಧರ್ಮಸ್ಥಳದ ಸ್ಥಳೀಯರಲ್ಲೂ ಕೂಡ ಒಂದಷ್ಟು ಆತಂಕ ಇತ್ತು, ಓ ಈತ ಹೇಳ್ತಿರೋದು ಏನು ಅಂತೇಳಿ. ಆದ್ರೆ ಯಾವಾಗ ಧರ್ಮಸ್ಥಳದ ಕೆಲ ನಿವಾಸಿಗಳು ಹೋಗಿ ಒಂದು SITಗೆ ಒಂದು ಮನವಿಯನ್ನ ದೂರನ್ನ ಕೊಡ್ತಾರೆ, ಈತ ಯಾರು ಅನ್ನೋದು ನಮಗೆ ಗೊತ್ತಿರುವಂತ ವಿಚಾರ, ಆತ ಯಾರು, ಆತ ಅಪರಿಚಿತ ಅನ್ನೋದು ನಮ್ಗೇನು ಹೊಸ್ತೇನಲ್ಲ. ಜೊತೆ ಆತ ಇಲ್ಲಿ ಏನ್ ಕೆಲಸವನ್ನ ಮಾಡ್ತಾ ಇದ್ದ ಅಂದ್ರೆ, ಯಾರು ಮುಸುಕುದಾರಿಯ ವ್ಯಕ್ತಿ ಇದ್ದಾನೆ, ಆ ಮುಸುಕುದಾರಿ ವ್ಯಕ್ತಿ ನಮಗೆ ಗೊತ್ತು. ಆ ವ್ಯಕ್ತಿ ಇಲ್ಲಿ ಏನೆಲ್ಲ ಕೆಲಸ ಮಾಡ್ತಿದ್ದ, ಆ ವ್ಯಕ್ತಿ ಎಲ್ಲೆಲ್ಲಿ ಹೋಗಿ ಶವವನ್ನ ಹೂತಿಡ್ತಿದ್ದ, ಅದೆಲ್ಲ ಧರ್ಮಸ್ಥಳದವರಿಗೆ ಗೊತ್ತಿದೆ. ಹಾಗಾಗಿ ನಿಮ್ಮ SIT ತನಿಖಾ ತಂಡದ ಭಾಗವಾಗಿ ನಮ್ಮನ್ನು ಕೂಡ ಸ್ವತಂತ್ರವಾಗಿ ಸೇರಿಸಿಕೊಂಡು ಸ್ವತಂತ್ರವಾಗಿ ನಿಮಗೆ ಮಾಹಿತಿಯನ್ನು ಹಂಚಿಕೊಳ್ಳೋದಕ್ಕೆ ಒಂದು ಅನುಮತಿಯನ್ನ ಕೊಡಿ ಅಂತೇಳಿ ಅವರು ಕೂಡ ಗ್ರಾಮಸ್ಥರು ಕೂಡ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಧರ್ಮಸ್ಥಳದ ಸ್ಥಳೀಯ ಮಟ್ಟದಲ್ಲಿ ಎಲ್ಲೋ ಒಂದ್ ಕಡೆ ಇಲ್ಲಿಯವರು ಕೂಡ ಹೇಳ್ಕೊಂಡ್ ಬಂದಿರೋದು ಅಂದ್ರೆ ಯಾವುದೇ ರೀತಿಯಾದಂತ ಕಳೆಬರಹ ಸಿಗದಂತ ಹಿನ್ನೆಲೆಯಲ್ಲಿ ಈತ ಎಲ್ಲೋ ಒಂದ್ ಕಡೆ ಸುಳ್ಳು ಹೇಳ್ಕೊಂಡು ಬಂದಿದ್ದಾನೆ ಅನ್ನೋದು ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಮತ್ತೊಂದು ಕಡೆ ಸತ್ಯಾಂಶ ಹೊರ ಬರಲಿ, ಯಾರೇ ತಪ್ಪು ಮಾಡಿದ್ರು ಕೂಡ ಅದು ತಪ್ಪೆ, ಅಥವಾ ಈತ ಹೇಳ್ತಿರೋದು ಸುಳ್ಳಾಗಿದ್ರೆ ಅದು ಕೂಡ ಸತ್ಯಾಂಶ ಹೊರಬರಲಿ, ಅಥವಾ ಆತ ಹೇಳಿದ ಸತ್ಯನೇ ಆಗಿದ್ರೆ ಕಳಬರಹಗಳು ಪತ್ತೆ ಹಚ್ಚಿ ಆ ಮೂಲಕ ಸತ್ಯಾಂಶವನ್ನ ಹೊರಹಾಕುವಂತ ಕೆಲಸವನ್ನ SIT ತನಿಖಾ ತಂಡ ಮಾಡ್ಲಿ ಅಂತೇಳಿ ಒಂದು ಕಡೆಯಿಂದ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾಗಿ SIT ತಂಡದ ತನಿಖೆಯ ಭಾಗವಾಗಿ ಮಾತಾಡೋದಾದ್ರೆ ಬಹುತೇಕ ಇನ್ನು ನಾವು ಅಂದುಕೊಂಡಂತೆ 20 ರಿಂದ 30% ಅಷ್ಟೇ ತನಿಖೆ ನಡೆದಿರೋದು ಅನ್ನೋದು ಒಂದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆದ್ರೆ ಉತ್ಖನನ ಕಾರ್ಯಾಚರಣೆಯಲ್ಲಿ ಬಹುತೇಕ ಆತ ಹೇಳಿದಂತೆ ನೂರಾರು ಶವಗಳನ್ನು ಹೂತಿಟ್ಟಿದ್ದೀನಿ ಅಂತೇಳಿ, ಆದ್ರೆ ಈಗ ನಡೆದಿರುವಂತದ್ದು 16 ಪಾಯಿಂಟ್ಗಳಲ್ಲಿ ಮಾತ್ರ, 16 ಜಾಗದಲ್ಲಿ ಮಾತ್ರ ಉತ್ಖನನ ಕಾರ್ಯಾಚರಣೆ ನಡೆದಿದೆ. ಆ ಒಂದು ಉತ್ಖನನ ಕಾರ್ಯಾಚರಣೆ ಬದಿಗಿಟ್ಟು ಬೇರೆ ಆಯಾಮದಲ್ಲಿ ಅವರು ತನಿಖೆ ನಡೆಸೋದಕ್ಕೆ ಹೋದ್ರೆ ಅಲ್ಲೂ ಕೂಡ ಎಲ್ಲೋ ಒಂದು ಕಡೆ ಸತ್ಯಾಂಶಗಳು ರಾಜ್ಯದ ಜನರ ಮುಂದೆ ಇಡುವಂತಹ ಕೆಲಸವನ್ನ SIT ಅತಿ ಶೀಘ್ರದಲ್ಲೇ ಮಾಡಿದ್ರು ಮಾಡಬಹುದು. ಆ ವಿಚಾರ ಕೂಡ ಇಲ್ಲಿ ಹೊಸತೇನಲ್ಲ. ಆದ್ರೆ ಸ್ಪಷ್ಟವಾಗಿ SIT ಅಂತೂ ತಮ್ಮ ಕಾನ್ಫಿಡೆಂಟ್ ಆಗಿ ಪಾರದರ್ಶಕತೆಯಿಂದ ತನಿಖೆಯನ್ನ ಮಾಡ್ತಾ ಇದೆ. Srilakshmi.
Right, thank you Nagendra Babu ಡೀಟೇಲ್ಸ್ಗಾಗಿ.